ಮಾನ್ಯ ಗುರುಗಳಿಗೂ ಮತ್ತು ಶಿಕ್ಷಕರೆಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಪ್ರತಾಪ್ ಪರಾಶರ್ ಅಂತ. ನಾನು ಕಾರ್ಪೊರೇಟ್ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಸದ್ಯ ಭಾರತೀಯ ಆಡಳಿತಾತ್ಮಕ ಫೆಲೋಶಿಪ್ ಎನ್ನುವಂತಹ ಫೆಲೋಶಿಪ್ ಕಾರ್ಯಕ್ರಮದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದರೊಂದಿಗೆ ಕಳೆದ 6 ವರ್ಷಗಳಿಂದ ನಾನು ಸುಂದರ ಭಾರತ ಪ್ರತಿಷ್ಠಾನ ಎಂಬ ಟ್ರಸ್ಟ್ ಮಾಡಿ ಅದರ ಮುಖಾಂತರ ಸರ್ಕಾರಿ ಶಾಲೆಗಳು, ಅದರಲ್ಲೂ ಗ್ರಾಮೀಣ ಸರ್ಕಾರಿ ಶಾಲೆಗಳ ಉನ್ನತೀಕರಣಕ್ಕೆ ಮತ್ತು ಮಕ್ಕಳ ಶಿಕ್ಷಣಕ್ಕೆ ಮತ್ತು ಉದ್ಯಮಶೀಲತೆಗೆ, ಉದ್ಯೋಗಕ್ಕೆ ಇವೆಲ್ಲದಕ್ಕೂ ಸಹಾಯ ಆಗೋ ರೀತಿ ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿದ್ದೀವಿ. ಈಗ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತಿರೋ ವಿಷಯ CSR funds, corporate social responsibility funds ಅಂತ. ಇದು ನೀವೆಲ್ಲರೂ ಅನೇಕರು ಕೇಳಿರ್ಬೋದಾಗಲೇ. ಸ್ಥೂಲವಾಗಿ ಹೇಳಬೇಕು ಅಂದರೆ, ಕಾರ್ಪೊರೇಟ್ ಸಂಸ್ಥೆಗಳು ತಮ್ಮ ಲಾಭದಲ್ಲಿ 2%ರಷ್ಟನ್ನು ಸಮಾಜಕ್ಕಾಗಿ ವಿನಿಯೋಗಿಸಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಒಂದು ಆದೇಶ. ಆ ಆದೇಶದಂತೆ ಕಾರ್ಪೊರೇಟ್ ಸಂಸ್ಥೆಗಳು ಅನೇಕ ಸರ್ಕಾರಿ ಶಾಲೆಗಳಾಗಬಹುದು, ಆಸ್ಪತ್ರೆಗಳಾಗಬಹುದು ಅಥವಾ ರಸ್ತೆ, ಬಸ್ ಶೆಲ್ಟರ್ ಮುಂತಾದ ಅನೇಕ ಯೋಜನೆಗಳಿಗೆ ತಮ್ಮ ಕಾಣಿಕೆಯನ್ನು ಕೊಡ್ತಾ ಬಂದಿವೆ. ಸೊ ಈ ವಿಭಾಗದಲ್ಲಿ ನಾವು ನೋಡಿದಾಗ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್ಸ್ ಹೆಚ್ಚಾಗಿ ಎಲ್ಲಿ ಸಿಗುತ್ತೆ ಅಂದರೆ, ಗ್ರಾಮೀಣ ಭಾಗಕ್ಕಿಂತ ಹೆಚ್ಚಾಗಿ ನಗರ ಭಾಗಗಳಲ್ಲಿ ಜಾಸ್ತಿ ಕೇಂದ್ರೀಕೃತವಾಗಿದೆ. ಉದಾಹರಣೆಗೆ ಉದ್ದಿಮೆಗಳು ಹೆಚ್ಚಿರುವಂಥ ನಗರಗಳಾದ ಬೆಂಗಳೂರು, ಮೈಸೂರು, ಬಳ್ಳಾರಿ, ಮಂಗಳೂರು, ಧಾರವಾಡ, ಬೆಳಗಾವಿ ಇಂಥ ಕಡೆ ಶಾಲೆಗಳಿಗೆ ಒಳ್ಳೆಯ ರೀತಿಯಲ್ಲಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್ಸ್ ಸಿಗ್ತಾ ಹೋಗುತ್ತೆ. ಆದರೆ ಇಂಟೀರಿಯರ್ ಪ್ರದೇಶಗಳು, ಗ್ರಾಮೀಣ ಪ್ರದೇಶದಲ್ಲಿ ಬಹಳ ನಗರದಿಂದ ದೂರ ಇರುವಂಥ ಶಾಲೆಗಳಿಗೆ ಇದರ ಸಹಕಾರ ಬಹಳ ಕಷ್ಟ ಸಿಗುವಂಥದ್ದು. ಹೆಚ್ಚಾಗಿ ಯಾವುದಕ್ಕೆ ಸಿಗ್ತಾ ಇದೆ ಅಂದರೆ, ಶಿಕ್ಷಕರು ಎಲ್ಲಿ ಆ್ಯಕ್ಟಿವ್ ಇದ್ದಾರೆ ಅಂಥ ಕಡೆ ಸಿಗ್ತಾ ಇದೆ. ಸೊ ಇದಕ್ಕೆ ನೀವು ಯಾವ ರೀತಿ ಅನುಸರಿಸಿದ್ರೆ, ಯಾವ ರೀತಿ ಸ್ಟೆಪ್ಸ್ ತಗೊಂಡ್ರೆ ನಿಮಗೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್ಸ್ ಸಿಗುತ್ತೆ ಮತ್ತು ಅದರ ಉಪಯೋಗವನ್ನು ನಿಮ್ಮ ಶಾಲೆಗೆ ನೀವು ಹೇಗೆ ಬಳಸ್ಕೋಬೋದು ಅನ್ನೋಂಥದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಸರ್ಕಾರದ್ದೇ ಆದಂಥ 3 ವೆಬ್ಸೈಟ್ಗಳಿದೆ. ಒಂದು ಶಿಕ್ಷಣ ಇಲಾಖೆ ನಡೆಸಿರುವಂತಹ ನನ್ನ ಊರು ನನ್ನ ಶಾಲೆಗೆ ನನ್ನ ಕೊಡುಗೆ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ನಲ್ಲಿ ನೀವು ರಿಜಿಸ್ಟರ್ ಮಾಡಿದ್ರೆ ನಿಮ್ಮ ಶಾಲೆಗೆ ಏನು ಅವಶ್ಯಕತೆ ಇದೆ ಅದನ್ನು ಯಾವುದೋ ಕಾರ್ಪೊರೇಟ್ ಸಂಸ್ಥೆಯವರು ನೋಡಿ ಇದಕ್ಕೆ ನಾವು ಕಾಂಟ್ರಿಬ್ಯೂಟ್ ಮಾಡಬಹುದು, ಇದಕ್ಕೆ ನಮ್ಮ ಸಹಕಾರ ಕೊಡ್ಬೋದು ಅಂತ ಅನ್ಸಿದ್ರೆ ಅವರು ಇಲಾಖೆ ಮುಖಾಂತರ ನಿಮ್ಮನ್ನು ಸಂಪರ್ಕಿಸ್ತಾರೆ. ಇದು ರಾಜ್ಯ ಸರ್ಕಾರದ್ದೇ ಯೋಜನೆ. ಇನ್ನೊಂದು akanksha.karnataka.gov.in ಅಂತ ಇದೆ. ಆಕಾಂಕ್ಷ ವೆಬ್ಸೈಟಲ್ಲೂ ಇದೇ ಥರ ಶಾಲೆಯವರು ತಮ್ಮ ರಿಕ್ವೈರ್ಮೆಂಟು ಅಥವಾ ಅವಶ್ಯಕತೆ ಏನಿದೆ ಅದನ್ನು ಅಪ್ಡೇಟ್ ಮಾಡಿದ್ರೆ ಅಲ್ಲಿರುವಂಥ ಕಾರ್ಪೊರೇಟ್ ಸಂಸ್ಥೆಗಳ ಲಿಸ್ಟ್ ಇರುತ್ತೆ. ಅವರಲ್ಲಿ ಯಾರಾದರೂ ಈ ಶಾಲೆಗೆ ನಾವು ಸಹಕಾರ ಕೊಡಬೇಕು ಅಂತ ಡಿಸೈಡ್ ಮಾಡಿದಾಗ ಅವರು ಅದನ್ನು ನಿಮ್ಮ ಶಾಲೆಯನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ.
ಮೂರನೇದು ವಿದ್ಯಾಂಜಲಿ ಅನ್ನುವಂಥದ್ದು, ಅದು ಕೇಂದ್ರ ಸರ್ಕಾರದ ಒಂದು ವೆಬ್ಸೈಟ್. ಅದ್ರ ಮುಖಾಂತರ ಸಹ ನಿಮ್ಮ ಶಾಲೆಗೆ ಯಾವುದೇ ಸಹಕಾರದ ಅಗತ್ಯ ಇದ್ದಲ್ಲಿ ನೀವು ನೋಂದಾಯಿಸ್ಕೊಳ್ಬೋದು. ಸೊ ಈ ಮೂರರಲ್ಲೂ ಏನಾಗುತ್ತೆ ಅಂತಂದರೆ, ಭಾರತದಲ್ಲಿರುವಂತಹ ಅಥವಾ ರಾಜ್ಯದಲ್ಲಿರುವಂತಹ ಶಾಲೆಗಳು ತಮ್ಮ ಅವಶ್ಯಕತೆಗಳನ್ನ ವೆಬ್ಸೈಟ್ ಮುಖಾಂತರ ಕಾರ್ಪೊರೇಟ್ ಸಂಸ್ಥೆಗಳಿಗೆ ತಲುಪಿಸುವಂಥ ಕಾರ್ಯ ಆಗುತ್ತೆ. ಆದರೆ ಕಾರ್ಪೊರೇಟ್ ಸಂಸ್ಥೆಗಳು ನಿಮ್ಮ ಶಾಲೆಯನ್ನೇ ಆಯ್ಕೆ ಮಾಡ್ಕೋಬೇಕು ಅನ್ನೋದೇನು ಇಲ್ಲದೇ ಇರೋದ್ರಿಂದ, ಅವ್ರಿಗೆ ಯಾವುದೇ ಜಿಯೋಗ್ರಫಿಕಲ್ ಅಥವಾ ಪ್ರಾದೇಶಿಕ ಪರಿಮಿತಿಗಳು ಇಲ್ಲದೇ ಇರೋದ್ರಿಂದ ಅವ್ರು ನಿಮ್ಮ ಶಾಲೆನೇ ಆಯ್ಕೆ ಮಾಡ್ತಾರೆ ಅನ್ನೋದಕ್ಕೆ ಯಾವುದೇ ಖಾತ್ರಿ ಇಲ್ಲ. ಅದಲ್ಲದೆ ಈಗಾಗಲೇ ಸರ್ಕಾರವೇ ಸುಮಾರು 500 ಶಾಲೆಗಳ ಉನ್ನತೀಕರಣಕ್ಕೆ ಕಾರ್ಪೊರೇಟ್ ಸಂಸ್ಥೆಗಳ ಜೊತೆ ಪ್ರತ್ಯೇಕ ಕಾರ್ಯಕ್ರಮಗಳಲ್ಲಿ ನಿರತವಾಗಿದೆ. ಸೊ ಈಗ ನಿಮ್ಮ ಶಾಲೆಗೆ ನೀವು ಹೇಗೆ ಮಾಡ್ಬೋದು ಅನ್ನೋದಕ್ಕೆ ನನ್ನ ಅನುಭವದ ಕೆಲವು ಮಾತುಗಳನ್ನ ನಾನು ಹೇಳ್ತೀನಿ. ಯಾಕೆಂದರೆ ನಮ್ಮ ಸಂಸ್ಥೆಯ ಮುಖಾಂತರ ಸುಮಾರು 600 ಶಾಲೆಗಳಿಗೆ ಈ ವರ್ಷ ಪುಸ್ತಕಗಳು, ನೋಟ್ ಪುಸ್ತಕ, ಲೈಬ್ರರಿ ಪುಸ್ತಕ ಇತ್ಯಾದಿಗಳನ್ನ ಕೊಟ್ಟಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಗೆ ಸುಮಾರು 300ರಿಂದ 350 ಶಾಲೆಗಳು ಶಿಕಾರಿಪುರ, ತೀರ್ಥಹಳ್ಳಿ, ಸೊರಬ, ಸಾಗರ, ಹೊಸನಗರ ಈ ಭಾಗಗಳಲ್ಲಿ ಹೆಚ್ಚಾಗಿ ಪುಸ್ತಕಗಳನ್ನ ಕೊಟ್ಟಿದ್ದೀವಿ. ಈ ಶಾಲೆಗಳು ನಮ್ಗೆ ಹೇಗೆ ಸಂಪರ್ಕಕ್ಕೆ ಬಂದವು ಅಂದರೆ, ಅಲ್ಲಿಯ ಶಿಕ್ಷಕರು ಫೇಸ್ಬುಕ್ ಮತ್ತು ವಾಟ್ಸ್ಯಾಪ್ ಮತ್ತು ಟ್ವಿಟರ್ ಮುಖಾಂತರ ನಮಗೆ ಸಂಪರ್ಕದಲ್ಲಿದ್ದರು. ಮತ್ತು ಮೊದಲಿನಿಂದ ಅವರು ತಮ್ಮ ಶಾಲೆಯ ಸಾಧನೆಗಳ ಬಗ್ಗೆ ವಿಡಿಯೋಗಳು ಮತ್ತು ಫೋಟೋಗಳನ್ನ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾ ಮತ್ತು ತಾವು ಮಾಡ್ತಿರುವಂಥ ಅಭಿವೃದ್ಧಿ ಕಾರ್ಯಗಳನ್ನ ಸಮಾಜಕ್ಕೆ ಪ್ರಚಾರ ಮಾಡ್ತಾ ಬಂದರು. ಸೊ ಈ ಥರ ಪ್ರಚಾರ ಮಾಡಿದಾಗ ಏನಾಗುತ್ತೆ, ಕಾರ್ಪೊರೇಟ್ ಸಂಸ್ಥೆಗಳಲ್ಲಿದ್ದಂತಹ ನಮ್ಮಂಥವರು ಅದನ್ನು ನೋಡಿ ಈ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕರಿದ್ದಾರೆ ಮತ್ತು ಕ್ರಿಯಾಶೀಲವಾಗಿದ್ದಾರೆ ಮತ್ತು ಕ್ರಿಯೇಟಿವ್ ಆಗಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ಉದಾಹರಣೆಗೆ ಕೆಲವು ಶಾಲೆಗಳಲ್ಲಿ ನಲಿ ಕಲಿಗೋಸ್ಕರ ಮಾಡಿರುವಂಥ ಕ್ರಾಫ್ಟ್ ವರ್ಕ್ ಇರ್ಬೋದು, ಇನ್ನು ಕೆಲವು ಶಾಲೆಗಳಲ್ಲಿ ಕುಡಿಯುವ ನೀರಿಗಾಗಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಿರೋದು, ಮತ್ತೊಂದು ಶಾಲೆಯಲ್ಲಿ ಶಿಕ್ಷಕರೇ ಸೇರಿ ಒಂದು ವ್ಯಾನ್ ಖರೀದಿ ಮಾಡಿ ಮಕ್ಕಳು ಶಾಲೆಗೆ ಬರಲು ಅನುಕೂಲವಾಗುವಂತೆ ಮಾಡಿರೋದು, ಮತ್ತು ಶಿಕ್ಷಕರು ಮಕ್ಕಳು ಸೇರಿ ಒಳ್ಳೆಯ ಹೂದೋಟ ಮಾಡಿರೋದು, ಶಾಲೆಗೆ ಪೇಂಟ್ ಮಾಡಿರೋದು, ಇಂಥದ್ದೆಲ್ಲ ಹಾಕಿದಾಗ ಈ ಶಾಲೆಯಲ್ಲಿ ಏನೋ ವಿಶೇಷ ಇದೆ, ಇಲ್ಲಿಗೆ ನಾವೇನಾದ್ರು ಮಾಡಬೇಕು ಅಂತ ಅನಿಸೋ ಅಂಥ ಸಂದರ್ಭ ಬಂತು ನಮಗೆ. ಸೊ ಇದೇ ರೀತಿ ಈಗ ನಾವು ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಕೆಲಸ ಮಾಡ್ತಾ ಬಂದಿದ್ದೀವಿ. ಸೊ ಇದೇ ರೀತಿ ನೀವು ಸಹ ನಿಮ್ಮ ಶಾಲೆಯ ಪ್ರೊಫೈಲ್ನ ಫೇಸ್ಬುಕ್, ಟ್ವಿಟರ್ ಮುಂತಾದ ಸೋಷಿಯಲ್ ಮೀಡಿಯಾನಲ್ಲಿ ಕ್ರಿಯೇಟ್ ಮಾಡಿ ಹೆಚ್ಚಿನ ಬಳಕೆದಾರರು, ಫಾಲೋವರ್ಸ್ನ ನೀವು ಬೆಳೆಸ್ತಾ ಹೋದಾಗ ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ. ಮತ್ತು ನಿಮ್ಮ ಶಾಲೆಗೆ ಒಂದು ಕಂಪ್ಯೂಟರ್ ಬೇಕು ಅಂತ ಆಗ್ಬೋದು, ಸ್ಮಾರ್ಟ್ ಬೋರ್ಡ್ ಬೇಕು ಅಂತ ಆಗ್ಬೋದು, ಸ್ಮಾರ್ಟ್ ಕ್ಲಾಸ್ ಮಾಡಬೇಕು ಅಂತ ಆಗ್ಬೋದು. ಆ ರೀತಿ ಇದ್ದಾಗ ನಿಮ್ಮ ಅವಶ್ಯಕತೆಗಳನ್ನ ನೀವು ನಿಮ್ಮ ಪೇಜಲ್ಲಿ ಹಾಕಿದಾಗ ಅನೇಕ ಸಂಸ್ಥೆಗಳವರು ಮುಂದೆ ಬರುವ ಸಾಧ್ಯತೆ ಇರುತ್ತೆ. ಇನ್ನು ಹೆಚ್ಚಿನ ಈ ರೀತಿಯ ಮಾಹಿತಿಗಾಗಿ ನಾನು ಮತ್ತೊಂದು ವಿಡಿಯೋನ ಮಾಡ್ತೇನೆ. ಬಟ್ ಸದ್ಯಕ್ಕೆ ಇಷ್ಟು ಸಾಕು ಅನ್ಕೋತೀನಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ Sundara Karnataka YouTube channel follow ಮಾಡಿ ಮತ್ತು ಸುಂದರ ಭಾರತ ಫೇಸ್ಬುಕ್ ಪೇಜ್ ಮತ್ತು ನನ್ನ ಫೇಸ್ಬುಕ್ ಪೇಜ್ ಲಿಂಕ್ಸನ್ನು ಈ ವಿಡಿಯೋನಲ್ಲಿ ಅಡಕಗೊಳಿಸಲಾಗಿದೆ. ನೀವು ನೋಡ್ಬೋದು, ಡೀಟೇಲ್ಸ್ ಸೆಕ್ಷನಲ್ಲಿ ಲಿಂಕ್ ಇರುತ್ತೆ, ದಯವಿಟ್ಟು ಫಾಲೋ ಮಾಡಿ. ಮತ್ತು ಯಾವುದೇ ರೀತಿಯ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸ್ಬೋದು. ನನ್ನ ಹೆಸರು ಪ್ರತಾಪ್ ಪರಾಶರ್. ನನ್ನ ಮಾಹಿತಿ ನನ್ನ ಫೇಸ್ಬುಕ್ ಪೇಜ್ ನೀವು ಫಾಲೋ ಮಾಡಿದಾಗ ನಾವು ಮಾಡುವಂಥ ಎಲ್ಲ ಕಾರ್ಯಕ್ರಮಗಳ ಮಾಹಿತಿ ನಿಮಗೆ ಸಿಗುತ್ತೆ. ಧನ್ಯವಾದಗಳು.